Hello friends, welcome welcome back to my YouTube channel. So U P S C notification ಬಗ್ಗೆ ಅಂತೂ ನಿಮಗೆಲ್ಲ ಗೊತ್ತಿದ್ದಿದ್ದನ ಐತಿ. ಆಲ್ರೆಡಿ ಒಂದು ವಿಡಿಯೋ ಕೂಡ ಮಾಡೇನಿ ನಾನು, ಏನೆಲ್ಲ ಒಂದಷ್ಟು ಮಹತ್ವದ ಬದಲಾವಣೆಗಳಾಗಿದ್ದವು ಈ ಒಂದು ನೋಟಿಫಿಕೇಷನ್ ಒಳಗೆ ಅಂತ ಹೇಳಿ. ಸೊ ಆ ಪಾಯಿಂಟ್ಸ್ ಬಗ್ಗೆ ಇವತ್ತಿನ ಈ ವಿಡಿಯೋ ಒಳಗೆ ಡಿಸ್ಕಷನ್ ಆಗಂಗಿಲ್ಲ. ಆ ಪಾಯಿಂಟ್ಸ್ಗಳನ್ನ ಹೊರತುಪಡಿಸಿ ನೋಟಿಫಿಕೇಷನ್ ಒಳಗೆ ಏನೇನದ ಅದ್ರ ಬಗ್ಗೆ ಎಲ್ಲ ನೋಡ್ತಾ ಹೋಗೋಣ. ಸೊ ಅಪ್ಲಿಕೇಶನ್ ಲಾಸ್ಟ್ ಡೇಟ್ನ ಸ್ವಲ್ಪ ನೆನ್ಪಿಟ್ಕೊಳ್ರಿ, ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರು ಲಾಸ್ಟ್ ಡೇಟ್ ಐತಿ. ಆ್ಯಂಡ್ you are N ಏನೈತಲ್ಲ ಅದನ್ನು ಕ್ರಿಯೇಟ್ ಮಾಡುವಾಗ ಕೇರ್ಫುಲ್ ಆಗಿ ಮಾಡಿರಿ. ಯಾಕಂದರೆ ಇದು ಲೈಫ್ ಟೈಮ್ ಐತಿ. ಒಂದು ಸಲ ನೀವು ಕ್ರಿಯೇಟ್ ಮಾಡಿದ್ರಿ ಅಂದರೆ ಬೇರೆ ಎಲ್ಲ ಎಕ್ಸಾಮ್ಗಳಿಗೆ ಕೂಡ ಇದು ಒಂದೇ ನಂಬರ್ ಯೂಸ್ ಆಗ್ತೈತಿ. ಹೀಗಾಗಿ you are ಎನ್ನ ಒಂದು ಕ್ರಿಯೇಟ್ ಮಾಡುವಾಗ ಕೇರ್ಫುಲ್ಲಾಗಿ ಕ್ರಿಯೇಟ್ ಮಾಡಿರಿ, ಯೂನಿವರ್ಸಲ್ ರಿಜಿಸ್ಟ್ರೇಷನ್ ನಂಬರು. ಇನ್ನು ಅಪ್ಲಿಕೇಶನ್ ಒಳಗೆ ಕ್ಲಿಯರ್ ಆಗಿ ಒಂದು ಯಾವುದೇ ರೀತಿ ಕರೆಕ್ಷನ್ ಅದು ಮಾಡೋಕೆ ಅವಕಾಶ ಇಲ್ಲ. ಹೀಗಾಗಿ ದಯವಿಟ್ಟು ಒಂದು ಸಲ ಅಪ್ಲಿಕೇಶನ್ ಹಾಕುವಾಗ ಯಾವುದೇ ರೀತಿಯಾದಂಥ ಒಂದು ಸಿಂಪಲ್ ಮಿಸ್ಟೇಕ್ನು ಕೂಡ ಮಾಡೋಕೆ ಹೋಗಬೇಡ್ರಿ. ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಿರ್ಬೋದು, ಸ್ಪೆಲ್ಲಿಂಗ್ಸ್ ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು, ಏನಾರ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಇರ್ತಾವಲ್ಲ, ಎಲ್ಲನೂ ಟೈಮ್ ತೊಗೊಳ್ರಿ. ಬೇಕಾದ್ರೆ ಇನ್ನೂ ಒಂದು ನಾಲ್ಕೈದು ದಿನ ಬಿಟ್ಟು ಅಪ್ಲಿಕೇಶನ್ ಹಾಕ್ರಿ, ಬಟ್ ಕೇರ್ಫುಲ್ಲಾಗಿ ಅಪ್ಲಿಕೇಶನ್ನ ಹಾಕ್ರಿ. ಇನ್ನು applicants are strongly advised to use their Aadhaar card as I D documents for easy, effortless and seamless verification and authentication of I D and other details. So Aadhaar ಕಾರ್ಡ್ಗೆ ಜಾಸ್ತಿ ಪ್ರಿಫರೆನ್ಸ್ನ ಕೊಟ್ಟಾರ. ಹೀಗಾಗಿ ಏನು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡ್ತಿರಲ್ಲ ಅಲ್ಲೇ ಆಧಾರ್ ಕಾರ್ಡ್ನ ಹಾಕ್ರಿ. ಆ್ಯಂಡ್ ಈವನ್ ಎಕ್ಸಾಮ್ಗೆ ಏನು ನೀವು ಹೋಗ್ತಿರ್ತಿರಲ್ಲ ಆವಾಗೂ ಕೂಡ ಆಧಾರ್ ಕಾರ್ಡ್ನ ಕ್ಯಾರಿ ಮಾಡಿರಿ. ಸೊ ಹೀಗಾಗಿ ಆಧಾರ್ ಕಾರ್ಡ್ ಒಳಗೆ ಯಾವುದೇ ರೀತಿ ಸ್ಪೆಲ್ಲಿಂಗ್ ಎರರ್ ಅದು ಇಲ್ಲದೆ ಇರೋಂಗ ನೋಡ್ಕೊಳ್ರಿ. ಇನ್ನು how to apply ಅಂತೇಳಿ ಒಂದು ಕಾಲಮ್ ಒಳಗೆ ಕ್ಲಿಯರ್ ಆಗಿ note wise, note one, note two ಅಂತ ಕ್ಲಿಯರ್ ಆಗಿ ಅವ್ರು ಕೊಟ್ಟಾರ. ಈ ಒಂದು ಏನು ವೆಬ್ಸೈಟ್ ಕೊಟ್ಟಾರಲ್ಲ U P S C online dot N I C dot in ಒಳಗೆ ಹೋಗಿ ನೀವು ಅಪ್ಲಿಕೇಶನ್ನ ಹಾಕಬೇಕು. ಸೊ ಫಸ್ಟ್ ಸೊ ಫಸ್ಟು ಒಂದು ಪಾಯಿಂಟು ಫಸ್ಟ್ ನೋಟ್ ಒಳಗೆ ಏನೈತೆ ಅಂದರೆ you are ಎನ್ನ ರೆಡಿ ಮಾಡಿ ಪ್ರೊಫೈಲ್ ಎಲ್ಲ ರೆಡಿ ಮಾಡ್ಕೋಬೇಕು. Second, live photo capture for filling up of common application form. So live photo ಇರ್ತದೆ ಆ್ಯಂಡ್ ಅಪ್ಲೋಡಿಂಗ್ ಸಿಗ್ನೇಚರ. ಸೊ ಇಲ್ಲಿ ಜಾಸ್ತಿ ಫ್ರಾಡ್ಗಳು ಆ್ಯಕ್ಚುಲಿ ಇಲ್ಲಿ ಆಗಿದ್ದು ಒಂದೇ ಫ್ರಾಡು, ಬಟ್ ಅದು ಭಾಳ ದೊಡ್ಡ ಮಟ್ಟಕ್ಕೆ ಸುದ್ದಿ ಮಾಡಿತು. ಹೀಗಾಗಿ ಬರೀ ಒಬ್ಬರು ಮಾಡಿದ ತಪ್ಪಿಗೆ ಇಷ್ಟೆಲ್ಲ ಒಂದು ಪ್ರೊಸೆಸ್ ಎಲ್ಲ ಡಿಫಿಕಲ್ಟ್ ಆಗತೈತಿ. ಇವನ್ ಲಬಾಸ್ನ ಒಳಗೂ ಕೂಡ ಭಾಳಷ್ಟು ಚೇಂಜಸ್ ಆಗೈತಿ, ಅದ್ರ ಬಗ್ಗೆನೂ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ಇವಾಗ ಸಿಗ್ನೇಚರ್ ಹೆಂಗಾಗೈತೆ ಅಂದ್ರೆ uploading of signature, applicants are required to sign three times, one below the other on a plain white paper using a black ink and upload the same while filling up the common application form. So three times ನೀವು ಸಿಗ್ನೇಚರ್ನ ಒಂದ್ರ ಕೆಳಗೆ ಒಂದರಂತೆ ಮಾಡಿ ಬ್ಲ್ಯಾಕ್ ಇಂಕ್ ಒಳಗೆ ವೈಟ್ ಪೇಪರ್ ಒಳಗೆ ಮಾಡಿ ಅಪ್ಲೋಡ್ ಮಾಡಬೇಕಾಗ್ತದೆ ಸಿಗ್ನೇಚರ್ನ.
And the candidates will not be allowed to withdraw their applications after the submission of the same. Further, no correction, alteration, modification in any fields of the application form is allowed after submission. So ಮೊದಲೆಲ್ಲ ನೀವು ವಿತ್ಡ್ರಾ ಮಾಡ್ಕೋಬಹುದಾಗಿತ್ತು, ಇವಾಗ ವಿತ್ಡ್ರಾ ಮಾಡ್ಕೊಳ್ಳಿಕ್ಕೆ ಅವಕಾಶ ಇಲ್ಲ. ಒಂದ್ಸಲ ಅಪ್ಲಿಕೇಶನ್ ಹಾಕಿದ್ರೆ ಮುಗೀತು, ಫೈನಲ್. ಯಾವುದೇ ರೀತಿ ಕರೆಕ್ಷನ್ ಆಗಿರ್ಬೋದು, ಅಲ್ಟ್ರೇಷನ್ ಆಗಿರ್ಬೋದು, ಮಾಡಿಫಿಕೇಷನ್ಗೆ ಅವಕಾಶ ಇಲ್ಲ. ಸೊ ಕೇರ್ಫುಲ್ ಆಗಿ ಅಪ್ಲಿಕೇಶನ್ನ ಹಾಕ್ರಿ. ಲಾಸ್ಟ್ ಡೇಟ್ ಬಂದುಬಿಟ್ಟು ಇಪ್ಪತ್ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ಸಂಜೆ ಆರು ಗಂಟೆ ಒಳಗೂ ಸಮಯ ಇರ್ತದೆ ನಿಮ್ಗೆ ಅಪ್ಲಿಕೇಶನ್ನ ಹಾಕಲಿಕ್ಕೆ. ಈ ಅಡ್ಮಿಟ್ ಕಾರ್ಡ್ ಬಗ್ಗೆ ಕೊಟ್ಟಾರ, ಕ್ಲಿಯರ್ ಮಾಡ್ಯಾರ. The eligible candidates will be issued an e admit card on the last working day of the preceding week of the date of examination. So ಏನು ಗೊತ್ತಾ, ಇವಾಗ ಸ್ಕ್ರೈಬ್ ನಾನು ನೀವು ಯಾರು ಲಿಪಿಕಾರರ ಒಂದು ಹೆಲ್ಪ್ ತೊಗೊಂಡು ಎಕ್ಸಾಮ್ ಬರೆಯೋರು ಇರ್ತಿರಲ್ಲ, ಅವರು ಏಳು ದಿನದ ಒಳಗಾಗಿ ಅವ್ರನ್ನ ಏನಾರ ಚೇಂಜ್ ಮಾಡೋ ಪ್ಲ್ಯಾನ್ ಇದ್ರೆ ಏಳು ದಿನದ ಒಳಗಾಗಿನೇ ಚೇಂಜ್ ಮಾಡಬೇಕು. ಆ್ಯಂಡ್ ಮೊದಲೆಲ್ಲ ಅಡ್ಮಿಟ್ ಕಾರ್ಡು ಒನ್ ವೀಕ್ ಮೊದಲೇ ಎಲ್ಲ ಬರ್ತಿತ್ತು, ಬಟ್ ಇವಾಗ last working day of the preceding week, so ಎರಡು ಮೂರು ದಿನ ಮೊದಲು ಅಷ್ಟನ ಬರ್ತದ. ಹೀಗಾಗಿ ನೀವೇನು ಮಾಡಬೇಕು ಅಂತಂದ್ರೆ, ನೀವು ಯಾವುದೇ ರೀತಿ ಬೇರೆ ಸಿಟಿ ಒಳಗಿಂದ ಅದು ಬರೋರಿದ್ರಿ ಅಂದ್ರೆ ಮೊದಲೇ ಎಲ್ಲ ಥರ ರೂಮ್ ಆಗಿರ್ಬೋದು, ಈ ಥರ ತಯಾರಿಗಳನ್ನ ಮಾಡಿಟ್ಕೊಳ್ರಿ. ಆ್ಯಂಡ್ ನೆಗೆಟಿವ್ ಅಂಕ ಐತಿ, ಅದು ನಿಮಗಂತೂ ಗೊತ್ತಿದ್ದಿದ್ದೈತಿ U P S C preliminary ಪರೀಕ್ಷೆ ಒಳಗೆ. ಇನ್ನು online question paper representation portal, ಇದ್ರ ಬಗ್ಗೆ ನಾನು ಏನು U P S C ಒಳಗೆ ಏನೆಲ್ಲ ಬದಲಾವಣೆಗಳಾಗ್ಯಾವು ಅಂತೇಳಿ ಒಂದು ಏನು ವಿಡಿಯೋ ಮಾಡಿದ್ದೆ, ಅದ್ರೊಳಗೆ ಕೊಟ್ಟೇನಿ. ಇದ್ರ ರೀಸನ್ಸ್ ಆಗಿರ್ಬೋದು, ಇದ್ರ ಬಗ್ಗೆ ಡೀಟೇಲ್ಡ್ ಆಗಿ ಎಕ್ಸ್ಪ್ಲೇನ್ ಮಾಡೇನಿ. ಇನ್ನು ಅಪ್ಲಿಕೇಶನ್ ಹಾಕುವಾಗ ಏನೇ ಡೌಟ್ಸ್ ಇರಲಿ, ನೀವು ಒಂದಷ್ಟು ಒ ಬಿ ಸಿ ಸರ್ಟಿಫಿಕೇಟ್ಗಳ ಬಗ್ಗೆ ಆಗಿರ್ಬೋದು, ಫೋಟೋ ಅಪ್ಡೇಟ್ ಆಗತ್ತಿಲ್ವಾ ಅಥವಾ ಅಪ್ಲೋಡ್ ಆಗತ್ತಿಲ್ವಾ, ಡಾಕ್ಯುಮೆಂಟ್ಸ್ ಬಗ್ಗೆ ಏನೇ ನಿಮಗೆ ಇಶ್ಯೂ ಇತ್ತು, ಏನೇ ನಿಮಗೆ ಡೌಟ್ಸ್ ಇತ್ತಂದ್ರೆ ಇಲ್ಲಿ ಒಂದು ಹೆಲ್ಪ್ಲೈನ್ ನಂಬರ್ನ ಏನು ಕೊಟ್ಟಾರಲ್ಲ, ಅದಕ್ಕೆ ಬೆಳಗ್ಗೆ ಹತ್ತರಿಂದ ಸಂಜೆ ಐದೂವರೆವರೆಗೂ ಕಾಲ್ ಮಾಡಿ ನಿಮ್ಮ ಡೌಟ್ಸ್ ಏನೇ ಇದ್ದರೂ ಕ್ಲಿಯರ್ ಮಾಡಿಕೊಡ್ರಿ. ಇನ್ನು ಎಕ್ಸಾಮಿನೇಷನ್ ವೆನ್ಯೂಗೆ ಮೂವತ್ತು ನಿಮಿಷ ಮೊದಲನ ನೀವು ರೀಚ್ ಆಗಬೇಕು. ಎವ್ರಿ ಇಯರ್ ನೀವು ನೋಡಿರ್ತೀರಿ, ಒಂದು ಇಬ್ಬರ ವಿದ್ಯಾರ್ಥಿಗಳು ಒಂದು ಐದು ನಿಮಿಷ ಲೇಟ್ ಆಗಿದ್ದಕ್ಕೆ ಅವ್ರಿಗೆ ಅಲೌ ಮಾಡಿರಂಗಿಲ್ಲ. ಹೀಗಾಗಿ ಒಂದು ವರ್ಷದ ಶ್ರಮ ಹಾಳಾಗಿರ್ತೈತಿ. ಅದನ್ನು ಇಲ್ಲಿ ಕ್ಲಿಯರ್ ಆಗಿ ಕೊಟ್ಟಾರವ್ರ. ಇನ್ನು ಫೇಸ್ ಅಥೆಂಟಿಕೇಶನ್ ಇರ್ತದ ಎಕ್ಸಾಮ್ ವೆನ್ಯೂ ಒಳಗೆ, ಯಾವುದೇ ರೀತಿ ಫ್ರಾಡ್ ಆಗಬಾರ್ದು, ಒಬ್ಬರ ಬದಲೇ ಇನ್ನೊಬ್ರು ಹೋಗಿ ಎಕ್ಸಾಮ್ ಬರಿಬಾರ್ದು, ಈ ಥರ ಏನೂ ಆಗಬಾರ್ದು ಅನ್ನೋ ಸಲುವಾಗಿ ಫೇಸ್ ಅಥೆಂಟಿಕೇಶನ್ ಇರ್ತದ. ಇನ್ನು ಇದು ಬಂದುಬಿಟ್ಟು ಎಷ್ಟು ಸರ್ವಿಸಿಗೆ ಪರೀಕ್ಷೆ ನಡೀತೈತಿ ಅನ್ನೋದ್ರ ಬಗ್ಗೆ ಲೀಸ್ಟ್ ಅದ. ಸೊ ಯಾರಿಗೆಲ್ಲ ಗೊತ್ತಿಲ್ಲ, ಫಸ್ಟ್ ಟೈಮ್ ಯಾರು ಅಪ್ಲೈ ಮಾಡತ್ತಿರ್ಲೆ ಒಂದ್ಸಲ ನೋಡ್ಕೊಡ್ರಿ ಯಾವೆಲ್ಲ ಸರ್ವಿಸ್ ಅದಾವಂತ. ಇನ್ನು the number of vacancies to be filled through the examination is expected to approximately nine thirty three, which include thirty three vacancies reserved for persons with benchmark disability category. So ಒಂಬತ್ತು ನೂರ ಮೂವತ್ತ್ಮೂರು ಪೋಸ್ಟ್ ಅದಾವ, ಮೂವತ್ತ್ಮೂರು ವೇಕೆನ್ಸೀಸು ರಿಸರ್ವ್ಡ್ ಅದಾವ persons with bench mark disability ಕೆಟಗರಿಗೆ.
ಇನ್ನು ಇದು ಬಂದ್ಬಿಟ್ಟು ಪ್ರತಿಭಾ ಸೇತು ಪೋರ್ಟಲ್. ಇದ್ರ ಬಗ್ಗೆ ಆಲ್ರೆಡಿ ನಾ ಡೀಟೇಲ್ಡ್ ಆಗಿ ಎಕ್ಸ್ಪ್ಲೇನ್ ಮಾಡೇನಿ. ಏನಿಲ್ಲ, ಈಗ ಕೆಲವರು ಪ್ರಿಲಿಮ್ಸು, ಮೇನ್ಸು, ಇಂಟರ್ವ್ಯೂವರೆಗೂ ಹೋಗಿನೂ ಒಂದು ಎರಡು ಅಂಕಗಳೊಳಗೆ ಅವ್ರಿಗೆ I A S, I P S ಆಗಕ್ಕೆ ಆಗಂಗಿಲ್ಲ. ಅಂಥವ್ರು ನೀವು ಈ ಒಂದು ಕಾಲಮ್ ಒಳಗೆ ಕಂಪಲ್ಸರಿ ಎಸ್ ಕ್ಲಿಕ್ ಮಾಡಿರಿ, ಇಂಟ್ರೆಸ್ಟೆಡ್ ಅಂತ ಕ್ಲಿಕ್ ಮಾಡಿರಿ. ಸೊ that ನಿಮಗೆ ಬೇರೆ ಬೇರೆ ಒಂದು ಆಪ್ಷನ್ಗಳು ಸಿಗ್ತಾವ ಕೆಲಸದ್ದು. ಇದ್ರ ಬಗ್ಗೆ ಡೀಟೇಲ್ಡಾಗಿ ವಿಡಿಯೋ ಮಾಡೇನಿ, ಒಂದ್ಸಲ ಚೆಕ್ ಮಾಡ್ಕೋಬೋದು ಇಂಟ್ರೆಸ್ಟ್ ಇದ್ರೆ. A list of services identified suitable for person with benchmark disability. So ಈ ಡೀಟೇಲ್ಡ್ ಅದ, ಒಂದ್ಸಲ ಚೆಕ್ ಮಾಡ್ಕೊಳ್ರಿ. ಯಾವಾಗಲೂ ನೋಟಿಫಿಕೇಷನ್ನ ಒಂದು ಸಲ ನೀವು ಗೋ ಥ್ರೂ ಮಾಡಿರಿ ಟೈಮ್ ತೊಗೊಂಡ. ಎಸ್, ಕೆಲವೊಮ್ಮೆ ನೋಟಿಫಿಕೇಷನ್ನ ರೀಡ್ ಮಾಡೋದು ಬೋರ್ ಆಗ್ತದೆ, ಬಟ್ ಆದರೂ ಟೈಮ್ ತೊಗೊಂಡ ರೀಡ್ ಮಾಡಿರಿ. ಇದು ಬಂದ್ಬಿಟ್ಟು ಪ್ರಿಲಿಮಿನರಿ ಪರೀಕ್ಷೆ ಎಲ್ಲೆಲ್ಲಿ ನಡೀತೈತಿ ಅದ್ರದ್ದೊಂದು ಸೆಂಟರ್ ಲಿಸ್ಟ್ ಅದ. ಆ್ಯಂಡ್ ಇಲ್ಲಿ ಬಂದ್ಬಿಟ್ಟು ಮೇನ್ಸ್ ಪರೀಕ್ಷೆ ಎಲ್ಲೆಲ್ಲಿ ನಡೀತೈತಿ ಅನ್ನೋದ್ರ ಲಿಸ್ಟ್ ಅದ. ಕರ್ನಾಟಕದೊಳಗೆ ಬೆಂಗಳೂರು. ಇನ್ನು ಫಸ್ಟ್ ಅಪ್ಲೈ ಫಸ್ಟ್ ಅಲಾಟ್ ಅಂತೇಳಿ ಕ್ಲಿಯರ್ ಮಾಡ್ಯಾರ. ಏನಂದ್ರೆ ಅಪ್ಲಿಕೇಶನ್ನ ಆದಷ್ಟು ಬೇಗ ಯಾರ್ಯಾರು ಹಾಕ್ತಿರಲ್ಲ ಅವ್ರಿಗೆ ನೀವು ಪ್ರಿಫರೆನ್ಸ್ ಕೊಟ್ಟಂಥ ಸೆಂಟರ್ಗಳು ಸಿಗ್ತಾವ ಅಂಥೇಳಿ. But person with benchmark disability ಏನು ಕ್ಯಾಂಡಿಡೇಟ್ಸ್ ಇರ್ತಾರಲ್ಲ ಅವರಿಗೆ, ಈವನ್ ಅವ್ರು ಸ್ವಲ್ಪ ಲೇಟಾಗಿ ಹಾಕಿದ್ರು ಕೂಡ ಅವ್ರಿಗೆ ಅವರೇ ಆ ಒಂದು ಸೆಲೆಕ್ಟ್ ಮಾಡಿದಂಥ ಸೆಂಟರ್ ಸಿಗ್ತದ. ಇನ್ನು ಇಲ್ಲಿ ಬಂದ್ಬಿಟ್ಟು the commission shall provide a window of ten days after the declaration of result of civil service preliminary examination. So mains time ಒಳಗೆ ನಿಮಗೆ ಟೆನ್ ಡೇಸ್ ಒಂದು ವಿಂಡೋ ಓಪನ್ ಆಗ್ತದೆ ಏನೆಲ್ಲ ಡಾಕ್ಯುಮೆಂಟ್ಸ್ನ ಅಪ್ಲಿಕೇಶನ್ನ ಅಪ್ಲೋಡ್ ಮಾಡಲಿಕ್ಕೆ. ಆ್ಯಂಡ್ ಇಂಟರ್ವ್ಯೂ ಟೈಮ್ ಒಳಗೆ ಹದಿನೈದು ದಿನದೊಂದು ವಿಂಡೋ ಓಪನ್ ಆಗ್ತದೆ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಲೋಡ್ ಮಾಡಲಿಕ್ಕೆ. So U P S C ಯಾಕೆ ಬೆಸ್ಟ್ ಅಂದ್ರೆ ಅದು ಒನ್ ಇಯರ್ದು ಎಲ್ಲ ಪ್ಲ್ಯಾನ್ನ ಒಂದೇ ನೋಟಿಫಿಕೇಷನ್ ಒಳಗೆ ನಿಮಗೆ ಕ್ಲಿಯರ್ ಮಾಡಿರ್ತದೆ. ಸೊ ನಿಮ್ಮ ಹತ್ರ ಭಾಳ ಸಮಯ ಇರ್ತದೆ ಪ್ರತಿಯೊಂದಕ್ಕೂ ಪ್ರಿಪೇರ್ ಆಗಲಿಕ್ಕೆ, ಪ್ರತಿಯೊಂದು ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡ್ಕೊಳ್ಳಿಕ್ಕೆ. ಬಂದ್ಬಿಟ್ಟು ಎಲಿಜಿಬಿಲಿಟಿ ಕಂಡೀಷನ್ಸ್ ಇವೆಲ್ಲ ಕಾಮನ್ ಕಂಡೀಷನ್ಸ್ ಅದಾವ. ಏಜ್ ಲಿಮಿಟ್ ಬಗ್ಗೆ ಕ್ಲಿಯರಾಗಿ ಒಂದ್ಸಲ ಓದ್ತೀನಿ ನೋಡ್ರಿ. A candidate must have attained the age of twenty one years, twenty one years complete ಆಗಿರಬೇಕು. And must not have attained the age of thirty two, thirty two ತುಂಬಿರಲೇಬಾರ್ದು on first of August twenty twenty six. First August twenty twenty ಸಿಕ್ಸ್ಗೆ ಮೂವತ್ತೆರಡುವರೆಗೆ ತುಂಬಿರಬಾರ್ದು ಅಷ್ಟ್ರ ಒಳಗಾಗೆ ಅಂಥವರು, ಮತ್ತು ಇಪ್ಪತ್ತೊಂದು ಏಜ್ ಆಗಿರಬೇಕು. ಸೊ ಈ ಪಾಯಿಂಟ್ನ ಇನ್ನೂ ಒಂದು ನಾಲ್ಕು ಸಲ ಓದ್ರಿ. ಇನ್ನು ಇಲ್ಲಿ ಬಂದುಬಿಟ್ಟು up to maximum five years if candidate belongs to S C and S T ಕ್ಯಾಟಗರಿದವ್ರಿಗೆ five years, ಆಮೇಲೆ ಒ ಬಿ ಸಿ ಕ್ಯಾಟಗರಿ ಅವ್ರಿಗೆ three years and three years defence service ಒಳಗಿದ್ದವ್ರಿಗೆ, ಮತ್ತು ಟೆನ್ ಇಯರ್ಸು ಒಂದು pwbd ಕ್ಯಾಂಡಿಡೇಟ್ಸಿಗೆ ಇರ್ತದೆ.
ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಹೇಳಿದ್ದಿಷ್ಟೊತ್ತು. ಅಟೆಂಪ್ಟ್ಸ್ ಬಗ್ಗೆ ನೋಡೋದಾತಂದ್ರೆ ಜನರಲ್ ಕೆಟಗರಿ ಅವ್ರಿಗೆ ಆರು ಅಟೆಂಪ್ಟ್ಸ್ ಇರ್ತಾವ. S C S T unlimited, O B C nine, P W B D. In case ನೀವೇನಾದರೂ general category E W S O B C ಒಳಗಿದ್ರಿ ಅಂತಂದ್ರೆ ಒಂಬತ್ತು ಅಟೆಂಪ್ಟ್ ಸಿಗ್ತಾವ. S C S T category ಒಳಗೆ ಪಿ ಡಬ್ಲ್ಯೂ ಬಿ ಡಿ ಇದ್ರಂದ್ರೆ ಅನ್ಲಿಮಿಟೆಡ್ ಇರ್ತಾವ. ಇದನ್ನು ಕ್ಲಿಯರಾಗಿ ನೋಡ್ಕೊಳ್ರಿ. ಲಾಸ್ಟ್ ಟೈಮ್ ಒಂದ್ಸಲ ಎಕ್ಸ್ಪ್ಲೇನ್ ಮಾಡಿದ್ರು ಕೂಡ ಕ್ವಶನ್ಸ್ಗಳು ಬಂದಿತ್ತು. Attempt at preliminary examination shall be deemed to be an attempt at the civil services examination. So ನೀವು ಪ್ರಿಲಿಮಿನರಿ ಪರೀಕ್ಷೆಯನ್ನು ನೀವು ಅಟೆಂಡ್ ಮಾಡಿದ್ರಿ ಅಂತಂದ್ರೆ ನಿಮ್ಮ ಅಟೆಂಪ್ಟು ಕೌಂಟ್ ಆಗ್ತದ. If a candidate actually appears in any one paper in the preliminary examination, it will be deemed that the candidate has made an attempt at the examination. So ನೀವು ಇವಾಗ ಪ್ರಿಲಿಮ್ಸ್ ಒಳಗೆ ಎರಡು ಪೇಪರ್ ಇರ್ತಾವೆ, ಯಾವುದೇ ಒಂದು ಪೇಪರ್ನ ನೀವು ಬರೆದು ಇನ್ನೊಂದು ಬಿಟ್ಟರೂ ಕೂಡ ನಿಮ್ಮ ಒಂದು ಅಟೆಂಪ್ಟ ಕೌಂಟ್ ಆಗ್ತದ. ಸೊ ಅಟೆಂಪ್ಟ್ ಮಾಡುವಾಗ ಕೇರ್ಲೆಸ್ ಆಗೋದು ಮಾಡೋಕೆ ಹೋಗ್ಬೇಡ್ರಿ. ಅದ್ರಾಗೂ ಜನರಲ್ ಕೆಟಗರಿಯವರು ಇರೋದು ಆರು ಅಟೆಂಪ್ಟ್ಸು. ಹಿಂಗಾಗಿ ಒಂದು ಪೇಪರ್ ಬರದೆ ಚೆನ್ನಾಗಾಗಿಲ್ಲ, ಸೊ ನೆಕ್ಸ್ಟ್ ನಂದು ಆಗೋ ಡೌಟ, ಸೊ ಅದನ್ನು ಬರ್ದೇನು ಉಪಯೋಗ, ಈ ಥರ ಕೆಲವ್ರು ಅನ್ಕೋತಾರು. ಆ್ಯಂಡ್ ಕೆಲವರು ಬರೀ ಪ್ರಿಲಿಮ್ಸ್ ಅಷ್ಟನ ಪ್ರಿಪೇರ್ ಆಗೀನಿ, ಪ್ರಿಲಿಮ್ಸ್ ಬರೀತೀನಿ, ಈ ಥರ ಎಲ್ಲ ತಪ್ಪುಗಳನ್ನು ಮಾಡಬೇಡ್ರಿ. ಅಟೆಂಪ್ಟ್ ಕಡಿಮೆ ಇರ್ತಾವ. All the candidates except female, S C S T, person with benchmark disability candidates who are exempted from the payment, uh, so are required to pay fee rupees hundred. So hundred rupee ಇರ್ತದ. S C S T, female ಮತ್ತು person with benchmark disability ಇವ್ರದ್ದು ಒಂದು ಎಕ್ಸಮ್ಷನ್ ಇರ್ತದ. ಇನ್ನು ಮೇನ್ಸಿಗೆ ಬಂದರೆ ಟೂ ಹಂಡ್ರೆಡ್ ರುಪೀಸ್ ಇರ್ತದ. ಅಲ್ಲೂ ಕೂಡ S C S T, P W B D ವುಮೆನ್ಗೆ free ಇರ್ತದ. ಲಾಸ್ಟ್ ಡೇಟ್ ಬಂದ್ಬಿಟ್ಟು ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತಾರು. O B C certificate ಬಗ್ಗೆ ಕೇಳಾಕತ್ತಿದ್ರಿ, ಇಲ್ಲಿ ಕ್ಲಿಯರಾಗಿ ಕೊಟ್ಟಾರ. The O B C candidate applying for C S E twenty twenty six must produce O B C non creamy layer certificate based on the income for the financial year twenty twenty two twenty twenty three, twenty twenty three twenty four and twenty four twenty five and issued on after one four twenty twenty five but not later than the closing date of the submission of application form for civil service examination twenty twenty-six, that is twenty-four February twenty twenty-six. So ಅವರು ಮೆನ್ಷನ್ ಮಾಡಿದಂಥ ಡೇಟ್ ಒಳಗನ ನಿಮ್ಮ ಒಂದು ಸರ್ಟಿಫಿಕೇಟ್ ಇರಬೇಕು ಅಂತ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದರು. ನೀವು ಕೆಲವೊಬ್ರು ಏನಾದರೂ ಕನ್ಫ್ಯೂಷನ್ ಆಗತ್ತಿದ್ರೆ ಒಂದೇನು ಹೆಲ್ಪ್ಲೈನ್ ನಂಬರ್ ಕೊಟ್ಟಾರಲ್ಲ ಯು ಪಿ ಎಸ್ ಸಿದು, ನಾ ಆಲ್ರೆಡಿ ಏನು ಸ್ಟಾರ್ಟಿಂಗ್ ವಿಡಿಯೋ ಒಳಗೆ ಒಂದು ಪ್ಯಾರಾ ಒಳಗೆ ತೋರಿಸ್ದೆ, ಆ ನಂಬರ್ಗೆ ಕಾಲ್ ಮಾಡಿರಿ ಮತ್ತು ಡೀಟೇಲ್ಡ್ ಇನ್ಫಾರ್ಮೇಷನ್ನ ತೊಗೊಳ್ರಿ. ಏನೇ ಡೌಟ್ಸ್ ಇದ್ದರೂ ಕ್ಲಾರಿಫೈ ಮಾಡ್ಕೊಳ್ರಿ. Candidate will be eligible to get the benefit of the economically weaker section reservation only in case of candidate meets the criteria issued by the central government and is in possession of requisite income and asset certificate based on income for financial year twenty-four ಸೇಮ್ ಒಂದು ಇದಕ್ಕೂ ಅಷ್ಟೇ, ಸರ್ಟಿಫಿಕೇಟಿಗೆ ಏನೊಂದು ಎಕನಾಮಿಕ್ಲಿ ವೀಕರ್ ಸೆಕ್ಷನ್ ಏನು ಕ್ಯಾಂಡಿಡೇಟ್ಸ್ ಅದಾರಲ್ಲ, ಅವ್ರಿಗೂ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ನಂತರ ಮತ್ತು ಇಪ್ಪತ್ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರ ಒಳಗಾಗಿ ತೆಗೆಸಿದಂಥ ಇನ್ಕಮ್ ಆ್ಯಂಡ್ ಅಸೆಟ್ ಸರ್ಟಿಫಿಕೇಟ್ ಇರಬೇಕಾಗ್ತದೆ. Candidate seeking reservation relaxation benefits available for S C, S T, O B C, E W S, P W B D, ex-servicemen must ensure that they are entitled to such reservation. Withdrawal of application. The candidates will not be allowed to withdraw their applications after the submission of the same. So ನಿಮ್ಮ ಒಂದು ಅಪ್ಲಿಕೇಶನ್ನ ವಿತ್ಡ್ರಾ ಮಾಡ್ಕೊಳ್ಳಿಕ್ಕೆ ಆಗಂಗಿಲ್ಲ. ಸೊ ಇದಿಷ್ಟು U P S C ಒಂದು ನೋಟಿಫಿಕೇಷನ್ ಒಳಗೆ ಕ್ಲಿಯರ್ ಆಗಿ ಮೆನ್ಷನ್ ಮಾಡ್ಯಾರ. ಯಾರೆಲ್ಲ ಇನ್ನೂವರೆಗೂ ಅಪ್ಲೈ ಮಾಡಿಲ್ಲ, ಅಪ್ಲೈ ಮಾಡಿರಿ. ಬಟ್ ಒಂದೆರಡು ದಿನ ಲೇಟ್ ಆದರೂ ಪರವಾಗಿಲ್ಲ, ಕರೆಕ್ಟಾಗಿ ನೋಡಿಕೊಂಡು ಎಲ್ಲ ಡಾಕ್ಯುಮೆಂಟ್ಸ್ನ ರೆಡಿ ಮಾಡಿಕೊಂಡು ಅಪ್ಲೈ ಮಾಡಿರಿ. ಎಲ್ಲರಿಗೂ all the very best. Next ವಿಡಿಯೋಗೆ ಸಿಗೋಣ. Thank you.